ಅವು ನಡೀತಾವ. ಎಂಥವ್ರಿ ನಡೀತಾವ? ಕಲ್ಲವ ಕಳ ಮಲ್ಲವ, ನಿಂಗವ ಕಳ ನೀಲವ, ಇಂಥವ್ ಯಾರು ಆಡ್ತಾರ ನೋಡು, ಅಂಥವ್ರು ಹಾಕಿ ನಡೀತಾವ.
ಹೌದು ಹೌದು.
ಖರೆ ಇದು ಸತ್ಸಂಗ, ಇದು ಬೆಂಕಿ ಅದ. ಈ ಭಂಡಾರ, ಈ ಡೊಳ್ಳಿನ.
ಗುರುವಿನ ಸೇವೆದೊಳಗ ಇರಬೇಕು ಉಲಕ. ಮೊದಲ ಮಾಡೋ ತಮ್ಮ.
ಹೌದು ಹೌದು ಹೌದು.
ಮನಸ್ಸಿನ ಜಳಕ. ಕಲಸಿ ಬಿಡುತ್ತಾನ.
ಏನು?
ಸ್ಲೋ ಭಾವ ಬಂಧನದೊಳು ಒಳಗ ಸೇಕೋ ಒದ್ದಾಡ ಬ್ಯಾಡ, ಮಾಡ್ತಾನೋ ಕಾಡೆಯಾಕ. ಗುರುವಿನ ಸೇವೆದೊಳಗ ಇರಬೇಕು ಹುಲಕ. ಮೊದಲ ಮಾಡೋ ತಮ್ಮ ಮನಸ್ಸಿನ ಜಳಕ ಕಲಸಿ ಬಿಡುತ್ತಾನ ಲೋಕ.
ಹೌದು ಹೌದು ಹೌದು.
ಭವ ಬಂಧನದೊಳು ಸೇಕೋವ ಬ್ಯಾಡ ಬ್ಯಾಡ, ಮಾಡ್ತಾನೋ ಕಾಡಿಯಾಕ. ತಿಳ್ಕೊ ನಿನ್ನ ಮನಕ, ಅಂಜಿ ನಡೆಯೋ ಜನಕ, ತಿಳ್ಕೋರೋ ಬಾಲ್ತೋಕ. ಹಿಂಡ ಎತ್ತಿನ ಒಳಗ ಕೊಂಡು ತಂದು ಕೋಣ ಹಾಕಿದಂಗೋ ಮ್ಯಾಲಕ ಗುರುವಿನ ಸೇವೆದೊಳಗ ಇರಬೇಕು ಹುಲಕ ಮೊದಲ ಮಾಡೋ ತಮ್ಮ ಮನಸ್ಸಿನ ಜಲಕ ಕಲಸಿ ಬಿಡುತ್ತಾನ ದೋಕ. ಭವ ಬಂಧನದೊಳು ಸೇಕೋವ ಬ್ಯಾಡ ಬ್ಯಾಡ ಮಾಡ್ತಾರೋ ಕಡಿಯಾಕ. ಬಹಳಷ್ಟು ಬಡದಾಡಿ ಆಯ್ವಾದಿ ಮುದಕ.
ಕಲ್ಲೊಳಕಲ್ ಮುಂದಕ್ಕೆ ಹೆಂಗೆ ಎದ್ದು ನಿಂತಿರ್ತದ?
ಯಾವ ಯಾವ ಮಕ್ಕಳಿಗೆ ಸಿಗಲಿಲ್ಲ ಸುಖ, ಸುಮ್ಮನೆ ಹೊಡಿತಾವ ಕೊಂತು ಆಟ. ನಾನೇ ಗಳಸಿನಂತ ಮನೆ ಮಾಡಿ ಕುಂತವನಿಗೆ ಎಂದಿಗ ಸಿಗಲಿಲ್ಲೋ ಯಪ್ಪ ಸುಖ. ಗುರುವಿನ ಸೇವೆದೊಳಗ ಇರಬೇಕು ಹುಲಕ, ಮೊದಲ ಮಾಡೋ ತಮ್ಮ ಮನಸ್ಸಿನ ಜಳಕ, ಕಲಸಿ ಬಿಡ್ತಾನ ಸೋಕ. ಭವ ಬಂಧನದೊಳು ಸೇಕೋವ ಬ್ಯಾಡ ಬ್ಯಾಡ ಮಾಡ್ತಾನೋ ಕಡಿಯಾಕ. ಮಾಡಬ್ಯಾಡ ಕಲಕ, ಹಸನ ಮಾಡೋ ಹೊಲಕ, ಕಡದೊಗೆಯೋ ಕಣಗಿಲಕ. ಮೊದಲ ಕಡದೊಗೆಯೋ ಕಣಗಿಲಕ. ನಿನ್ನ ಭವ ಸೋದ ಎಟ್ಟು ಭಕ್ತಿಯಿಂದ ಜ್ಞಾನದ ಬೀಜ ಬಿತ್ತಪ್ಪ ಹೊಲಕ. ಗುರುವಿನ ಸೇವೆದೊಳಗ ಇರಬೇಕು ಹುಲಕ, ಮೊದಲ ಮಾಡೋ ತಮ್ಮ ಮನಸ್ಸಿನ ಜಳಕ, ಕಲಸಿ ಬಿಡ್ತಾನ ಜೋಕ. ಭವ ಬಂಧನದೊಳು ಸೇಕೋವ ಬ್ಯಾಡ ಬ್ಯಾಡ ಮಾಡ್ತಾನೋ ಕಡಿಯಾಕ. ಎಷ್ಟು ಹೇಳಲಿ ಶರಣರ ಕೌತುಕ, ವಿಜಯಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕ
ಮೇಲಿ ಸ್ಥಳಕ.
ಶಿವನ ಸ್ವರೂಪ ಸಿದ್ಧ ಲಿಂಗ ಹುಟ್ಟಿ ಬಂದು ಬಡಿಗಾರ ಮನೆ ತನಕ. ಗುರುವಿನ ಸೇವೆದೊಳಗ ಇರಬೇಕು ಉಲಕ, ಮೊದಲ ಮಾಡೋ ತಮ್ಮ ಮನಸ್ಸಿನ ಗಳಕ, ಕಲಸಿ ಬಿಡ್ತಾನ ಶೋಕ. ಭವ ಬಂಧನದೊಳು ಸೇಕೋ ಜಾಡ ಬೇಡ ಮಾಡ್ತಾನೋ ಕಡಿಯಾಕ. ಭಕ್ತರ ಭಾವಕ ಮೆಚ್ಚನವರ ಗುಣಕ, ಶಿರವಾಳ ಗುಳಿ ಮೋತ ಕಡಕ, ಶಿರವಾಳ ಗುಳಿ ಮೋತ ಕಡಕ. ಹಮ್ಮದಮ್ಮಗರ ವಿಲನದವನ ಗರ್ವ ಮುರಿದ ಬಿಡ್ತಾನ ಸೊಕ್ಕ. ಗುರುವಿನ ಸೇವೆದಾಗ ಇರಬೇಕು ಉಲಕ, ಮೊದಲ ಮಾಡೋ ತಮ್ಮ ಮನಸ್ಸಿನ ಜಳಕ, ಕಲಸಿ ಬಿಡ್ತಾನ ಸೋಕ. ಭವ ಬಂಧನದೊಳು ಸೇಕೋವ ದಡ ಬೇಡ ಮಾಡ್ತಾನೋ ಗಾಡಿಯಾಕ. ಭಕ್ತರ ಭಾವಕ ಮೆಚ್ಚನವರ ಗುಣಕ, ಶಿರವಾಳ ಗೋಳೆ ಮೋತ ಕಡಕ, ಶಿರವಾಳ ಗೋಳೆ ಮೋತ ಕಡಕ. ಹಮ್ಮದಮ್ಮಗರ ವಿಲನದವನ ಗರ್ವ ಮುರಿದ ಬಿಡ್ತಾನ ಸೊಕ್ಕ. ಗುರುವಿನ ಸೇವೆದಾಗ ಇರಬೇಕು ಉಲಕ, ಮೊದಲ ಮಾಡೋ ತಮ್ಮ ಮನಸ್ಸಿನ ಜಳಕ, ಕಲಸಿ ಬಿಡ್ತಾನ ಸೋಕ. ಭವ ಬಂಧನದೊಳು ಸೇಕೋ ದಡ ಬೇಡ ಮಾಡ್ತಾನೋ ಕಡಿಯಾಕ. ಎಸ್ತಪ್ಪ ಹುಟ್ಟಿ ಬಂದ ಇಸ್ಲಾಂ ಧರ್ಮಕ, ಹೇಸಿ ಸಂಸಾರಂದ ಹೇಸ್ಕೊಂಡ ಜೀವಕ, ಶರೀರಿಟ್ಟ ಗುರು ಪದಕ. ಮಹಾರಾಜಾಗಿ ತನ್ನ ಮೈಮೆ ತೋರಿದನು ಮುರುಘನೂರ ಮಠಕ. ಗುರುವಿನ ಸೇವೆದಾಗ ಇರಬೇಕು ಹುಲಕ ಬದಲ ಮಾಡೋ ತಮ್ಮ ಮನಸ್ಸಿನ ಜಳಕ ಕಳಸಿ ಬಿಡ್ತಾನ ಸೋಕ. ಭವ ಬಂಧನದೊಳು ಸೇಕುವ ಜಡಬೇಡ ಮಾಡಲು ಕಳಿಯಾಕ. ದಸ್ತಪ್ಪ ಹುಟ್ಟಿ ಬಂದ ಇಸ್ಲಾಂ ಧರ್ಮಕ, ಹೇಸಿ ಸಂಸಾರಂದ ಹೇಸ್ಕೊಂಡ ಜೀವಕ
ಶರೀರಿಟ್ಟ ಗುರು ಪಾದಕ.
ದಸ್ತಪ್ಪ ಹುಟ್ಟಿ ಬಂದ ಇಸ್ಲಾಂ ಧರ್ಮಕ್ಕ, ಹೇಸಿ ಸಂಸಾರ ಅಂತ ಹೇಸಿಕೊಂಡ ಜೀವಕ್ಕ,
ಹೌದು.
ಶರೀರಿಟ್ಟ ತನ್ನ ಗುರುಪಾದಕ ಮಹಾರಾಜಾಗಿ ತನ್ನ ಮಹಿಮಾ ತೋರಿದಾನೋ ಮುರುಘಾನೂರು ಮಠಕ್ಕ.
ಹೌದು ಹೌದ್ರಿ ಸರ್.
ಶರಣರು ಹುಟ್ಟಿ ಬಂದರು. ಬಹುತೇಕ ಇದು ಮೊಹರಂ ಜಾತ್ರೆ.
ಹೌದು.
ಜರಗಪ್ರಿಪ ಜರ ಸಮಾಧಾನ ವಹಿಸ್ರಿ, ನಾ ಹೊಡಿತೀನಿ ಒಂದ್ ಜರ ತಡಿ. ತುಂಗಳ ಕ್ಷೇತ್ರ ಮಹಾದಿವ್ಯ ಜ್ಞಾನಿಗಳ ಪರಂಪರೆ ಇದು.
ಹೌದು.
ಇಲ್ಲಿ ಶರಣರು, ಮಹಾತ್ಮರು, ಸಂತರು, ಶಿವಯೋಗಿಗಳು, ಸದ್ಗುರುಗಳು ಪಾದ ಇಟ್ಟು ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ ಇದು ತುಂಗಳ.
ಹೌದು ಹೌದ್ರಿ.
ಒಬ್ರು ಯಾರೇ ಹಾಪ್ ಹೊಡೆದು ಏನಾರೇ ನೀವು ಆಡಂಬರ ಎಬ್ಬಸ್ಕೊಂಡು ದಾಂಧಲೆ ಮಾಡಿದ್ರಿ ಅಂದ್ರೆ ತುಂಗಳ ಹೋಗಿದ್ದು ತಂಗಳ.
ಅವ್ರು ಮಾಡ್ಲಿಲ್ಲ ಅಂದ್ರಿ?
ಇದು ನಾ ಹೇಳಂಗಿಲ್ಲ, ಅದು ಇನ್ನು ಮುಂದೆ ನಿಮಗೆ ಬಿಟ್ಟು ಕೊಟ್ಟಿದ್ದು.
ಹೌದು.
ನೀವು ತೆಳಕುಂದ್ರಪ್ಪ.
ಏ, ಹಾಕ್ ಹಾಕ್ರಿ.
ಇಲ್ಲ, ಇವು ಹಾಕೋ ಬದಲಿ ಸುಮ್ಮ ಅದು ಅವೇನತ್ತಾರ ಒರಿಜಿನಲ್ ಚಾಯ್ಸ್ ಏನು BP ಸುಮ್ಮ ಅವೇ ಹಿಂಗೆ ಸರ ಮಾಡಿ ಹಾಕಿದ್ರೆ ಹೋಗತನ ಊರು ಹೋಗತನ ಜಡ್ಕೊಂಡು ಹೋಗ್ತಿದ್ದೇವೆ ಮತ್ತೇನು.
ಕಲ್ಲು ಬರ್ತಾವ ನಿಮ್ಗೆ ಹಾಕೊಂಡ್ರಿ ಅಂದ್ರೆ ಅಂತವು.
ಹೊಸುಳ ಮಗನ.
ಕಲ್ಲು ಹೊಡಿತಾರ ಕಲ್ಲಿ.
ಇವು ಹಾಕೊಂಡು ಎಷ್ಟೋ ಮಂದಿ ಕಲ್ಲೇ ಹೊಡ್ಯಂಗ ಆಗ್ಯದ.
ಹೌದು.
ಹಾಕಲಿಕ್ಕೇನು ಬ್ಯಾಡ ಅನ್ನಲ್ಲ, ಇದು ಶೋಭೆ ತರುವಂಥದ್ದಲ್ಲ.
ಹೌದು ಹೌದು.
ಯಾಕಂದ್ರೆ ಈ ಕುರ್ಕುರಿ ಸರ, ಅವು ಸೋಪಿನ ಚೀಟ, ಅವು ಪಾಪಡಿ ಚೀಲ, ಇವೆಲ್ಲ ಇದು ಶೋಭೆ ತರುವಂಥದ್ದಲ್ಲ. ದಯಮಾಡಿ ಅಂಥದ್ದು ಯಾರು ಹಾಕೋರಿದ್ರಿ ಅಂದ್ರೆ ಹಾಕ್ಬೇಡ್ರಿ ಅಂತೇಳಿ ವಿನಂತಿ ಅದ.
ಹೌದು.
ಬೇಕಂದ್ರೆ ನಿಮ್ಮ ಕೈಲಿ ಆದಿತ್ತಂದ್ರ ಗುರುದಕ್ಷಿಣೆ ಒಂದು 10 ರೂಪಾಯಿ ಕೊಡ್ರಿ, ನೀವು 100 1000 ಕೊಡಬ್ಯಾಡ್ರಿ. ಅಕಸ್ಮಾತ್ ನಿಮ್ಗೆ ಕೊಡುವಂತ ಮನಸ್ಸಿದ್ದಿಲ್ಲ ಅಂದ್ರೆ ಶಾಂತದಿಂದ ಕೂತು ಕೇಳೋರಿ. ಇದು ಒಂದೇ ನಿಮ್ಮದು ಎಲ್ಲರಿಗೆ ದೊಡ್ಡ ಪುಣ್ಯ ಬರ್ತೈತಿ.
ಹೌದು ಹೌದು.
ಯಾಕಂದ್ರ ಅವು ನಡೀತಾವ, ತವ್ರಿ ನಡೀತಾವ. ಕಲ್ಲವ ಕಳ ಮಲ್ಲವ ನಿಂಗವ ಕಳ ನೀಲವ ಇಂಥವ್ ಯಾರು ಆಡ್ತಾರ ನೋಡು, ಅಂಥವ್ರು ಹಾಕಿ ನಡೀತಾವ.
ಹೌದು ಹೌದು.
ಖರೆ ಇದು ಸತ್ಸಂಗ, ಇದು ಬೆಂಕಿ ಅದ. ಈ ಭಂಡಾರ, ಈ ಡೊಳ್ಳಿನ ಹಾಡು ಅನ್ನುವಂಥದ್ದು ಬಹುತೇಕ ಇತ್ತಿತ್ತಲಾಗ ಡ್ಯಾನ್ಸ್ ಹೊಡೆಯೋ ಮಂದಿ ಕೆಡಿಸಿಟ್ಟಾರ.
ಹೌದು ಹೌದು.
ಅದು ಶೋಭೆ ತರುವಂಥದ್ದು ನಮಗೆಲ್ಲ. ದಯಮಾಡಿ ಯಾರು ಅದನ್ನು ಹಾಕಬೇಡ್ರಿ ಅಂತೇಳಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಅದಕ್ಕಾಗಿ ನಮ್ಮ ತುಂಗಳ ಕ್ಷೇತ್ರದಲ್ಲಿ ಮೊಹರಮ್ಮ ಹಬ್ಬದ ನಿಮಿತ್ತ ಮಾಡಿಕೊಂಡು ನಮ್ಮ ಗ್ರಾಮದ ಗುರು ಹಿರಿಯರು ಎರಡು ಸತ್ಸಂಗದ ಮೇಳಗಳನ್ನು ಕರೆಸಿಕೊಂಡಾರ.
ಹೌದು ಹೌದ್ರಿಪ್ಪ.
ಒಂದು ಅಫ್ಜಲ್ಪುರ್ ತಾಲೂಕು ಕರ್ಜಿಗೆ, ಇನ್ನೊಂದು ಯಡ್ರಮಿ ತಾಲೂಕು ಮುರುಗಾನೂರ.
ಹೌದು.
ಜಿಲ್ಲಾ ಇಬ್ಬರಿಗೆ ಒಂದೇ ಬರ್ತದ ಕಲಬುರಗಿ. ನೀ ಗೊತ್ತೈತೆ ಅಂತ ಹೇಳಿ ಆಟ ಹಾರಾಡಕತ್ತಿ. ಆತ್ಮೀಯ ಬಂಧುಗಳೇ, ಈ ಸಿದ್ಧಾಟಿಗೆ ವಿಷಯಗಳು ಎಲ್ಲ ಕೆಲವೊಂದು ಕಡೆ ಮಾತಾಡ್ಕೊಂಡು ಹೋಗಿ ಯೂಟ್ಯೂಬ್ ಚಾನಲ್ದಾಗ ಎಲ್ಲ ನೋಡ್ಕೊಂಡು ಬಂದೀರಿ.
ಹೌದು.
ಕಮಿಟಿಯವರು ಒಂದು ಮಾತು ಯಾಕೆ ನಮ್ಮನ್ನು ಕರೆಸ್ಯಾರಂದ್ರ,
ಯಾಕೆ ಕರ್ಸ್ಯಾರಿ ಸರ?
ಇದು ಮೊಹರಮ್ಮ ಹಬ್ಬದ ಜಾತ್ರೆ. ಇಲ್ಲಿ ಇಸ್ಲಾಂ ಧರ್ಮದಲ್ಲಿ ಯಾರು ಶರಣರಾದರು, ಯಾರು ಸಂತರಾದರು, ಯಾರು ದಿವ್ಯ ಜ್ಞಾನಿಗಳಾದರು, ಯಾರು ದೇವರಾದರು, ಇಂಥವೆಲ್ಲ ಇತಿಹಾಸವನ್ನ ಹೇಳ್ತಾರನ್ನುವಂಥ ಮನೋಭಾವನೆ ಇಟ್ಟುಕೊಂಡು ಎರಡು ಮೇಳಗಳನ್ನು ಕರೆಸಿಕೊಂಡಾರ.
ಹೌದು. ಹೌದು ಹೌದ್ರಿ.
ಹೋದ ಪಾಳದಲ್ಲಿ ತಮಗೆಲ್ಲರಿಗೆ ಉದ್ದೇಶಿಸಿ ಉದ್ದೇಶಿಸಿ ಮಾತನಾಡ್ಕೋತ ಮಾತನಾಡ್ಕೋತ ನಮ್ಮ ಕರ್ಜಿ ಪ್ರಕಾಶ್ ಮಾಸ್ತರ್ ಅವರು ಇಸ್ಲಾಂ ಧರ್ಮದ ಇತಿಹಾಸವನ್ನ ತಮ್ಮ ಮುಂದೆ ಆಗಿರ್ತಕ್ಕಂಥ ಪವಾಡಗಳ ಜಗತ್ತದೊಳಗೆ ಈಗಾಗಲೇ ನೋಡ್ತಿರ್ತಕ್ಕಂಥದ್ದು ಕೆಲವೊಂದು ವಸ್ತುಗಳ ಬಗ್ಗೆ ಅವರು ತಮಗ ಉದಾಹರಣೆ ಕೊಟ್ಟರು. ತಮಗೆಲ್ಲರಿಗೆ ಮನಮುಟ್ಟುವಂಥ ವಿಷಯಗಳನ್ನ ಮಾತಾಡಿದ್ರು.
ಹೌದು.
ಅದರಾಗ ಯಾರೋ ಒಂಚೂರು ಸ್ವಲ್ಪ ದಾಂಧಲಿ ಮಾಡಿದಕ್ಕಾಗಿ ಒಂಚೂರು ವಿಷಯ ಅಲ್ಲಿಗೆ ನಿಂದ್ರಿಸಿದ್ರು.
ಹೌದು.
ಕನ್ನಡಿ ನೋಡ್ಕೊ ಎಳೆದಾಗ ಹೆಂಡಿ ಹೊಡೆದ್ರಿ ಅಂದ್ರೆ ಏನು ಕಾಣ್ತದ್ರಿ? ಏನು ಕಾಣ್ತದ್ರಿ? ಏನೂ ಕಾಣಲ್ಲ. ಹಂಗ ಅದು ನೀವು ಅಗಳೇ ಮಾತಾಡಿ ಎಳೆದಾಗ ಹೆಂಡಿ ಹೊಡೆದಂಗಾಯ್ತು. ದಯಮಾಡಿ ಒಬ್ಬರ್ಲಿಂದ ಸಭಾ ಕೆಡಬಾರ್ದು. ಯಾಕ ಇದು ತುಂಗುಳ ಗ್ರಾಮ, ಇದು ನಂದಂತೇಳಿ ನಾ ಸ್ವತಃ ಮಾಡಿ ಮಾತಾಡ್ತಿರ್ತೀನಿ.
ಹೌದು.
ಆದರೂ ಅಂತ ಜ್ಞಾನಿಗಳು ಅದೀರಿ, ಯಾರೋ ಒಬ್ಬರದಿಂದ ಏನೋ ದಾಂಧಲಿ ಆತಿತ್ತಂದ್ರ ಸ್ವಲ್ಪ ದಾಂಧಲಿ ಮಾಡಬೇಡ್ರಿ. ಅದಕ್ಕಾಗಿ ಇರ್ಲಿ. ದಸ್ತಪ್ಪ ಹುಟ್ಟಿ ಬಂದ ಬಿಸಲಾಮ ಧರ್ಮಕ್ಕ ಹೇಸಿ ಸಂಸಾರ ಅಂತ ಹೇಸಿಗೊಂಡ ಜೀವಕ್ಕ ಮಹಾರಾಜಾಗಿ ತನ್ನ ಮಹಿಮಾ ತೋರಿದನು ಮುರುಘಾನೂರ ಮಠಕ.
ಹೌದು.
ಇಸ್ಲಾಮ ಧರ್ಮದಲ್ಲಿ ಹುಟ್ಟಿ ಬಂದ ಯಾರು?
ಯಾರ್ರೀಪ್ಪ?
ದಸ್ತಪ್ಪ ಮಹಾರಾಜ. ದಸ್ತಪ್ಪ ಮಹಾರಾಜನ ಜನ್ಮಭೂಮಿ ಯಾವುದು?
ಯಾವುದು?
ಬಸವ ಜನಿಸಿದ ಭೂಮಿ ಬಸವನ ಬಾಗೇವಾಡಿ ತಾಲೂಕ PB ಹುಣಸಾಳದಲ್ಲಿ ತಂದೆ ಮೋದಿನ ಸಾಬ, ತಾಯಿ ಆಶಾಬಿ ಹೊಟ್ಟಿಲಿಂದ ಹುಟ್ಟಿ ಬಂದ.
ಹೌದು.
ತಾಯಿ ತಂದೆ ಇಟ್ಟ ಹೆಸರು ದಸ್ಗೀರ್ ಭಾಷೆ.
ಏನೋ ದಸ್ಗಿರ್ ಭಾಷಾ ಅವ ನಮಾಜ. ಈಗ ಇಸ್ಲಾಂ ಧರ್ಮದವರು ಒಂದು ಮಾಡುವಂತ ಕಾರ್ಯನೇ ಬೇರೆ ಅದ, ಹಿಂದೂ ಧರ್ಮದವರು ಮಾಡುವಂತ ಕಾರ್ಯನೇ ಬೇರೆ ಅದಾವ.
ಹೌದು.
ನಮ್ಮ ಹಿಂದೂ ಧರ್ಮದವ್ರು ಏನ್ ಮಾಡ್ತಾರ? ಶಿವ ಅತ್ತಾರ. ಅವರು ಇಸ್ಲಾಂ ಧರ್ಮದವರು ಅಲ್ಲ ಅತ್ತಾರ. ಇವರು ಭಜನಾ ಮಾಡ್ತಾರ, ಅವರು ನಮಾಜ್ ಮಾಡ್ತಾರ. ಇವರು ಪುರಾಣ ಓದ್ತಾರ, ಅವರು ಕುರಾನ್ ಓದ್ತಾರ.
ಹೌದು.
ಇಷ್ಟು ವ್ಯತ್ಯಾಸ ಅದಾವ. ಆ ದಸ್ಗಿರ ಭಾಷಾ ಆ ಹಿಂದೂ ಧರ್ಮದವ್ರ ಗತ್ಲೆ ಕಲ್ಲಿನ ತಾಳ ತಗೊಂಡು ಗುಡ್ಯಾಗ ಹೋಗಿ ಭಜನಾ ಮಾಡ್ತಿದ್ದ ಶಂಕರ್ಲಿಂಗನ ಗುಡ್ಯಾಗ ಕೂತು.
ಹೌದು.
ಆ ಇಸ್ಲಾಂ ಧರ್ಮದವರು ತಕರಾರು ಮಾಡಿದ್ರು. ಅವ ಒಂದ 7-8 ವರ್ಷಿನ ಮಗ ಇದ್ದ.
ಹೌದು.
ಆ ಧರ್ಮದವ್ರು ತಕರಾರು ಮಾಡಿದ್ರು. ಯಾಕೆ ತಕರಾರು ಮಾಡಿದ್ರು?
ಯಾಕ್ರಿ?
ಇವ ನಮ್ಮ ಧರ್ಮದಾಗ ಹುಟ್ಟಿ ಹಿಂದೂ ಧರ್ಮದವ್ರ ಗತ್ಲೆ ಹೋಗಿ ಶಂಕರಲಿಂಗನ ಗುಡ್ಯಾಗ ಕೂತು ಕಲ್ಲಿನ ತಾಳ ತಗೊಂಡು ಭಜನಾ ಮಾಡ್ತಾನಂದ್ರ ಇವ ನಮ್ಮ ಧರ್ಮ ಕೆಡಿಸ್ತಾನ, ಇವನಿಗೆ ನಾವು ಮನ್ನೈ ಕಲಿಸ್ಬೇಕಂತೇಳಿ ಆ ದಸ್ಗೀರ್ ಭಾಷೆನ ತಾಯಿ ತಂದೆಗೆ ಹೋಗಿ ಹೇಳ್ತಾರಪ್ಪ, ನಿಮ್ಮ ಮಗ ನಮ್ಮ ಮಸೂತಿಗೆ ಬರಬೇಕು, ಆ ನಮಾಜ್ ಮಾಡೋದು ಬಿಟ್ಟು ಹಿಂದೂ ಧರ್ಮದವ್ರ ಗತ್ಲೆ ಹೋಗಿ ಆ ಶಂಕರಲಿಂಗನ ಗುಡ್ಯಾಗ ಕೂತು ಭಜನಾ ಮಾಡ್ಲಕತ್ತಾನ, ಅವನಿಗೆ ಹೋಗಿ ನೀವು ಏನರೇ ಮನೈ ಕಲಿಸ್ಬೇಕಂದಾಗ ಅವಾಗ ತಾಯಿ ತಂದೆ ಹೋಗಿ ಹೇಳ್ತಾರ ದಶೀರ ಭಾಷೆಯಾಗ.
ಏನ್ ಹೇಳ್ತಾರೆ ಸರ್?
ಅಪ್ಪ ದಶೀರ ನೋಡ, ನಮ್ಮ ಧರ್ಮದವ್ರು ನಮಗ್ ಬೈಲಕತ್ತಾರ. ಅಲ್ಲ, ನೀ ಹಿಂದೂ ಧರ್ಮದವ್ರಗತ್ಲೆ ಹಿಂದೂ ದೇವ್ರ ಗುಡ್ಯಾಗ ಹೋಗಿ ಕೂತು ಭಜನಾ ಮಾಡೋದು, ಆ ಕಲ್ಲಿನ ತಾಳ ತಗೊಂಡು ಶಿವ ಅನ್ನೋದು ಇದು ಮಾಡ್ಕೊಂಡೆ ಅಂದ್ರ ನಮ್ಮ ಧರ್ಮದವ್ರು ನಮಗ್ ಬೈತಾರಪ್ಪ. ಮತ್ತ ನೀ ಅದನ್ನ ಹೋಗಬೇಡ, ಮತ್ತ ಮಸೂತಿಗೆ ಹೋಗಿ ನೀ ನಮಾಜ್ ಮಾಡ್ಬೇಕಂದಾಗ ಅವಾಗ 8 ವರ್ಷಿನ ಮಗ ದಸ್ಗಿರ ಭಾಷೆ ಹೇಳ್ತಾನ, ಯವ್ವಾ ಯಪ್ಪ ಏಕಲ್ಲ ಹಜಾರ್ ನಾಮ ಅಂತೇಳಿ ಪೀರ ಪೈಗಂಬರ ಅವಾಗೆ ಸಾರಿ ಹೋಗ್ಯಾರ.
ಹೌದು.
ದೇವನೊಬ್ಬನೇ ನಾಮ ಹಲವು ಅಂತೇಳಿ ಶರಣರು ಸಾರಿ ಹೋಗ್ಯಾರ. ದೇವ್ರ ಇರ ಒಬ್ಬನೇ ಅದಾನ, ಅಲ್ಲ ಬ್ಯಾರೆ ಇಲ್ಲ, ಶಿವ ಬ್ಯಾರೆ ಇಲ್ಲ, ನೀವು ಇದ್ರ ತಕರಾರು ಮಾಡಬೇಡ್ರಿ, ನೀವಿಬ್ಬರು ಆ ಕಡೆ ಮನೆಗೆ ಹೋರಿ ಅಂದ.
ಹೌದು.
ತಾಯಿ ತಂದೆಗೆ ಹೇಳಿ ಕಳಿಸದ. ಮುಂದೆ ಅವನೇ ಆ ಲಚ್ಚಾಣ ಸಿದ್ಧಲಿಂಗನಲ್ಲಿ ಹೋಗಿ ಎಷ್ಟೋ ದಿವಸ ಅವನಲ್ಲಿ ದುಡಿದ. ಮುರುಘಾನೂರಕ್ಕೆ ಬಂದು ಬಿಳ್ಯಾನಿಸಿದ ಗುರುಗಳ ಆಶೀರ್ವಾದ ಪಡ್ಕೊಂಡ. ವಿಸಲಾಮ ಧರ್ಮದಲ್ಲಿ ಹುಟ್ಟಿ ಕೊಳ್ಳಾಗ ಲಿಂಗ ಕಟ್ಕೊಂಡ, ಹೆಗಲ ಮ್ಯಾಲ ಜಾಡಿ ಹಾಕೊಂಡ.
ಹೌದ್.
ಆ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದ ದಶೀರ ಭಾಷಾ ಹಿಂದೂ ಧರ್ಮದವರ ಗುರುಗಳ ಮಾಡಿಕೊಂಡು ದಶೀರ ಭಾಷೆ ಹೋಗಿ ದಸ್ತಪ್ ಮಹಾರಾಜ ಅನಿಸ್ಕೊಂಡ, ಜಗತ್ತದೊಳಗ ತೇರೆಳಸ್ಕೊಂಡ.
ಹೌದು, ನೋಡ್ಲಾಕ್ ಸಿಗ್ತದ.
ದೊಡ್ಡ ಪವಾಡ ಅದನ್ನ ಬಹುತೇಕ ಹೇಳ್ಬೇಕಂದ್ರ. ಅಷ್ಟೇ ಅಲ್ಲ, ನಮ್ಮ ಸಂತ ಶಿಶುನಾಳ ಶರೀಫ್ ಸಾಹೇಬರು ತಮಗೆಲ್ಲ ಗೊತ್ತದ, ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದ್ರು. ಅವರು ಗುರು ಯಾರು? ಗೋವಿಂದ ಭಟ್ರು. ಅವಾಗ ಶಿಶುನಾಳ ಶರೀಫ್ ಸಾಹೇಬರು ಗುರು ಗೋವಿಂದ ಭಟ್ರು ಬ್ರಾಹ್ಮಣ ಸಮಾಜದವರು ಇದ್ರು.
ಹೌದು.
ಗುರುವಿನ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರ ಜನ್ಮವೇ ಪವಿತ್ರ ಅಂತಕ್ಕಂಥ ಮಾತನ್ನ ಜೀವನದಲ್ಲಿ ಆರಾಧಿಸಿಕೊಂಡು ಶಿಶುನಾಳ ಶರೀಫ್ ಸಾಹೇಬರು ಗುರು ಗೋವಿಂದ ಭಟ್ರಿಗೆ ಮಾಡಿಕೊಂಡು ದಿನನಿತ್ಯ ಅವರು ಸೇವಾ ಮಾಡ್ತಿದ್ರು. ದಿನನಿತ್ಯ ಅವರು ಸೇವಾ ಮಾಡುವ ಹೇಳಿದಾಗ ಒಂದು ದಿವಸ ಜರ ಕುಂದ್ರಿಪ್ಪ, ಹಿಂದ್ಗಡೆ ಹಾಕಕತ್ ಕುಂದ್ರು, ಒಂದೆರಡು ನಿಮಿಷ ಕುಂದ್ರು.
ಶಿಶುನಾಳ ಶರೀಫ್ ಸಾಹೇಬರು ದಿನನಿತ್ಯ ಗುರು ಗೋವಿಂದ ಭಟ್ರ ಸೇವಾ ಮಾಡುತ್ತಿದ್ರು. ಕುಂದ್ರ ತಿಳ್ಕೊಂಡ್ರು ಮಾಡಕತ್ತಿ
ಬಿದ್ರಿ ಬಿದ್ರಿ ಹಿಂದ್ ಬಿದ್ರಿ.
ಸೇವಾ ಮಾಡ್ತಿದ್ರು, ದಿನನಿತ್ಯ ಗುರುವಿಗೆ ಒಯ್ದು ಪ್ರಸಾದ ಮಾಡಿಸ್ತಿದ್ರು.
ಹೌದು.
ಒಂದು ದಿವಸ ಶರೀಫ ತನ್ನ ಹೆಂಡತಿಗೆ ಹೇಳ್ತಾನ, ಅಲ್ಲ, ಇವತ್ತು ನಾನು ಬ್ಯಾರೆ ಕಡೆ ಹೋಗೋದು ಬಂದದ, ನಾನು ಗುರು ಗೋವಿಂದ ಭಟ್ರು ಅಲ್ಲಿ ಹೊಳಿ ಅಚ್ಚ ಕಡೆ ಕೂತಾರ, ಅವ್ರಿಗೆ ಹೋಗಿ ನೀವು ಊಟ ಮಾಡಿಸಿ ಬಾ ಅಂದಾಗ ಅವಾಗ ಶರೀಫ್ನ ಹೆಂಡತಿ ಬೀಬಿ ಫಾತಿಮ ಶರೀಫ್ ಸಾಹೇಬ್ರಿಗೆ ಕೇಳ್ತಾಳ, ಅಲ್ಲ, ಮತ್ತ ಊಟಕ್ಕರೆ ನಿನ್ನ ಗುರುವಿಗೆ ಏನು ಒಯ್ಬೇಕಂತ ಕೇಳಿದಳು.
ಏನಂತ ಹೇಳ್ರಿ? ಏನಂತ ಹೇಳ್ರಿ ಸರ?
ಅವಾಗ ಶರೀಫ್ರು ಹೇಳ್ತಾರೆ, ಏನಿಲ್ಲ, ನನ್ನ ಗುರುವಿಗೆ ಕರಿಗಡಬು ಉಣ್ಬೇಕನ್ನ ಆಸೆ ಆಗ್ಯದಂತ, ಕರಿಗಡಬು ಮಾಡಿ ಕಟ್ಕೊಂಡು ಹೋಗಂದಾಗ ಹೆಂಡತಿ ಫಾತಿಮಾ 16 ಕರಿಗಡಬ ಮಾಡ್ಕೊಂಡ ಇನ್ನು ಹೋಗ್ಬೇಕಂತೇಳು ಗಂಡಗೆ ಕೇಳ್ತಾಳೆ ಶರೀಫ್ ಸಾಹೇಬರಿಗೆ.
ಏನಂತ ಹೇಳ್ರಿ?
ಅಲ್ಲ, ಮತ್ತ ನಾರೇ ಆಚೆ ಕಡೆ ಹೋಗಿ ನಿನ್ನ ಗುರುವಿಗೆ ಊಟ ಮಾಡಿಸಿ ಬರ್ಬೇಕಾದ್ರ ನಟ್ಟು ನಡು ದೊಡ್ಡ ಹೊಳಿ ಅದ, ಹೊಳಿ ತುಂಬಿ ಹರಿಲಕತ್ತದ, ನನಗೆ ಈಚೆ ಕಡೆದ ಆಚೆ ಕಡೆ ದಾಟದ ಆಗಂಗಿಲ್ಲ, ನಾ ಹ್ಯಾಂಗ ಮಾಡ್ಲಿ ಅಂದಳು.
ದಾರಿ ಬೇಕಲ್ಲ.
ಅವಾಗ ಶರೀಫ್ ಸಾಹೇಬ್ರು ಹೇಳ್ತಾರೆ, ಏನಿಲ್ಲ, ನೀ ಹೋಗು, ಹೋಗಿ ಹೊಳಿ ದಂಡಾಗ ನಿಂತು ಗಂಗಾ ಮಾತ್ಯಾಗ ಕೇಳು ಏನಂತ, ಯವ್ವಾ ನನ್ನ ಗಂಡ ನನ್ನ ಸಂಗಟ ಸಂಸಾರ ಮಾಡಿನೂ ಮಾಡ್ಲಾರ್ದಂಗ ಇದ್ದಿದ ಕರೆ ಇತ್ತಂದ್ರ ನನ್ನ ದಾರಿ ಬಿಡು ಅಂತ ಹೇಳು.
ಹೌದು.
ಅವಾಗ ಈಕೆ ಅಂದಳು, ಇದಕ್ಕೆ ತಲೆ ಕೆಟ್ಟದ ಅಂದಳು. ಅಲ್ಲ, ನನ್ನ ಸಂಗಟ 10 ವರ್ಷ ಸಂಸಾರ ಮಾಡ್ಯಾನ, ಮತ್ತೆ ಈಗ ನೋಡಿದ್ರೆ ಸಂಸಾರ ಮಾಡಿ ಮಾಡ್ಲಾರ್ದಂಗ ಅದೇನಂತ ಅಂದ್ರ ಇದು ಹೆಂಗ್ ಇದ್ದಿರ್ಬೇಕು ನೋಡು, ಹೋದರೆ ಹೋದ್ರೈತಂತೇಳಿ ಆ ಫಾತಿಮಾ ಆ ಗುರು ಗೋವಿಂದ ಭಟ್ರಿಗೆ ಊಟ ಮಾಡಿಸ್ಬೇಕಂತ 16 ಕರಿಗಡಬ ಕಟ್ಕೊಂಡು ಆ ಹೊಳಿ ದಂಡಿಗೆ ಹೋಗಿ ನಿತ್ತಾಳ. ಆ ಗಂಗಾ ಮಾತೆ ತುಂಬಿ ಹರಿತಿದಳು.
ಹೌದ್.
ಆ ಗಂಗಾ ಮಾತೆಗೆ ನಮಸ್ಕಾರ ಮಾಡುತ್ತಾಳೆ, ಯವ್ವಾ ತಾಯಿ, ಆ ನನ್ನ ಗಂಡ ಶರೀಫ, ಶರೀಫ್ನ ಗುರು ಗೋವಿಂದ ಭಟ್ಟ ಅಚ್ಚ ಕಡೆಗೆ ಹೊಳಿ ಅಚ್ಚ ಕಡೆ ಕೂತಾನ, ಅವನಿಗೆ ಊಟ ಮಾಡಿ ಬರ್ಲ, ಊಟ ಮಾಡಿ ಕಳ್ಸಕ, ಊಟ ಮಾಡಿ ಕರ್ಕೊಂಡ್ ಬರ್ಬೇಕಂತೇಳಿ ನಾವು ಹೊಂಟಿನಿ ಯವ್ವ, ಮತ್ತ ಇವಾಗ ನನ್ನ ದಾರಿ ಬಿಡು ಅಂದಾಗ ಅವಾಗ ಗಂಗಾ ಮಾತೆ ಎರಡು ಹಿಂಬಾಗಾಗಿ ಈ ಕಡೆದ ಈ ಕಡೆ ಈ ಕಡೆದ ಈ ಕಡೆ ಆಗಿ ನಟ್ಟು ನಡು ದಾರಿ ಬಿಟ್ಟಳು.
ತಾಯಿ. ಹೌದು.
ನಟ್ಟು ನಡು ದಾರಿ ಬಿಟ್ಟಾಗ ಈಕೆ ಅಚ್ಚ ಕಡೆ ಹೋಗಿ ಗುರು ಗೋವಿಂದ ಭಟ್ರಿಗೆ ಊಟ ಮಾಡಿಸಿದಳು. ಊಟ ಮಾಡಿಸಿ ಗೋವಿಂದ ಭಟ್ರಿಗೆ ಕೇಳ್ತಾಳ, ಯಾರು ಫಾತಿಮಾ, ಆ ಗುರುಗಳೇ ನನ್ನ ಗಂಡ ಹೇಳ್ದ ಹೊಳಿ ದಾಟಬೇಕಾದ್ರ ನನ್ನ ಸಂಸಾರ, ನನ್ನ ಗಂಡ ಸಂಸಾರ ಮಾಡಿನೂ ಮಾಡ್ಲಾರ್ದಂಗ ಇದ್ದಿದ ಕರೆ ಇತ್ತಂದ್ರ ದಾರಿ ಬಿಡುವತ್ತ ಹೇಳಿದಾಗ ಗಂಗಾ ಮಾತೆ ದಾರಿ ಬಿಟ್ಟಾಳ.
ಏನಂತ ಹೇಳಿ?
ಅಕಸ್ಮಾತ್ ಈಗ ಅಟ್ಟೆ ನಿತ್ತು ಗಂಗಾ ಮಾತೆ ಅಟ್ಟೆ ನಿತ್ತು ಅಂದ್ರೆ ಅದು ನನ್ನ ಪಾಪ ಬರ್ತದ, ಅದನ್ನ ತುಂಬಿ ಹರಿಬೇಕಾಗ್ಯದ, ಮತ್ತ ಹ್ಯಾಂಗ ಮಾಡ್ತಿ ಹೇಳು ಅಂದಾಗ ಅವಾಗ ಆ ಗುರು ಗೋವಿಂದ ಭಟ್ರು ಹೇಳ್ತಾರ, ಏನಿಲ್ಲ ತಾಯಿ, ಈಗ ನನ್ನ ಗುರು ನನ್ನ ಗಂಡ ಶರೀಫ, ಶರೀಫನ ಗುರು ಗೋವಿಂದ ಭಟ್ರು ಆ 16 ಕಡುಬು ತಿಂದ್ರು ಊಟ ಮಾಡಿದ್ರು ಮಾಡ್ಲಾರ್ದಂಗ ಇದ್ದಿದ್ದ ಕರೆ ಇತ್ತಂದ್ರ ತುಂಬಿ ಹರಿಯತ್ತೇಳು.
ಹೌದ್. ಹೌದು.
ಈಕೆ ಅಂದಳು, ತಲೆ ಬಿಟ್ಟಂಗೆ ಕಾಣ್ತದ ನನ್ನ ಗಂಡಗ, ನನ್ನ ಗಂಡನ ಗುರುವಿಗೆ ಅಂದಳು ಈಕಿ.
ಗುರುವ ಶಿಷ್ಯರಿಗೆ ಇಬ್ಬರಿಗೆ ತಲೆ ಬಿಟ್ಟದ ಇವ್ರಿಗೆ.
ಅಲ್ಲ, ಅವ ಹೇಳ್ತಾನ, ನನ್ನ ಸಂಗಡ ಸಂಸಾರ ಮಾಡಿನೂ ಮಾಡ್ಲಾರ್ದಂಗ ಇದ್ದಿದ್ದು ಸತ್ಯ ಇತ್ತಂದ್ರ ದಾರಿ ಬಿಡುವತ್ತೇಳಿ ಅವ ಹೇಳ್ಯಾನ, ದಾರಿ ಬಿಟ್ಟಾಳ.
ಹೌದು.
ಇವ ಇನೈಗೆ 16 ಕಡುಬು ತಿನ್ನಿಸಿ ಇವನಿಗೆ, ಇವ ಊಟ ಮಾಡಿನೂ ಮಾಡ್ಲಾರ್ದಂಗ ಇದ್ದಿದ್ದು ಕರೆ ಇತ್ತಂದ್ರ ಹೊಳ್ಳಿ ಹಿಂಗ ಹೇಳು ತುಂಬಿ ಹರಿತದ ತಾನ. ಇದು ಎಟ್ರೆ ಇದ್ರ ಮಜಕೂರ್ ಇದ್ದಿರ್ಬೇಕಂತೇಳಿ ಫಾತಿಮ ಹೊಳ್ಳಿ ಹೊಳಿ ದಾಟಿ ಆಚೆ ಕಡೆ ಹೋದಳು. ಅವಾಗ ಗಂಗಾ ಮಾತೆ ಹೇಳ್ತಾಳೆ, ಯವ್ವಾ ನನ್ನ ಗುರು ಗೋವಿಂದ ಭಟ್ಟ ಉಂಡ್ರು ಉಳ್ಳಾರ್ದಂಗ ಇದ್ದಿದ್ದು ಸತ್ಯ ಇತ್ತಂದ್ರ ನೀ ಮತ್ ಹ್ಯಾಂಗಿದ್ದಿ ಹಂಗ ಹರಿ ಅಂದಾಗ ಮತ್ತ ಹೊಳ್ಳಿ ಹ್ಯಾಂಗ ಇತ್ತಲ್ಲ ಹೊಳಿ ಗಂಗಾ ಮಾತೆ ಮತ್ತ ಹಂಗ ಹರಿಲಕತ್ತಳು.
ಹೌದೌದು.
ಈಕೆಗೆ ತಲೆನೇ ಬಿಟ್ಟಂಗಾಯ್ತು. ಅಲ್ಲ, ಗಂಡ ನೋಡಿದ್ರೆ ಹಿಂಗೆ ಹೇಳ್ದ, ಅವ ಗುರು ನೋಡಿದ್ರ ಹಂಗೆ ಹೇಳ್ದ, ಇವ ನನ್ನ ಸಂಗಟ 10 ವರ್ಷ ದಿನ ಸಂಸಾರ ಮಾಡ್ಯಾನ, ಸಂಸಾರ ಮಾಡಿ ಮಾಡ್ಲಾರ್ದಂಗ ಇದ್ದಿದ ಕರೆ ಇತ್ತಂದ್ರ ಆ ಗಂಗಾ ಮಾತೆ ಹೇಳಿ ದಾರಿ ಬಿಡ್ತಾಳ ಅಂದಾಗ ಈಕೆ ಗಂಗಾ ಮಾತೆ ದಾರಿ ಬಿಟ್ಟಳು. ನನ್ನ ಗಂಡರೇ ನನ್ನ ಸಂಗಟ 10 ವರ್ಷ ದಿನ ಸಂಸಾರ ಮಾಡ್ಯಾನ, ಏನ ನನ್ನ ಗಂಡಗೆ ತಲೆ ಬಿಟ್ಟಾದೋ ಈಕೆ ಗಂಗಮ್ಮಗೆ ತಲೆ ಬಿಟ್ಟಾದೋ?
ಹೌದು.
ಹಿಂಗಂದು ಇದರ ಉತ್ತರ ಕೇಳ್ಬೇಕಂತೇಳಿ ಮನೆಗೆ ಬಂದಳು. ಮನೆಗೆ ಬರೋದ್ರಾಗ ಶರೀಫ್ ಸಾಹೇಬರು ಕೂತಿರು. ಅವಾಗ ಕೇಳ್ತಾಳ ಗಂಡಗ ಶರೀಫ್ ಪಾತಿಮ, ಅಲ್ರಿ ಗಂಗಾ ಮಾತ್ಯಾಗ ಹೋಗಿ ನೀವು ಹೇಳ್ದಂಗ ನಾ ಹೇಳ್ದೆ, ನನ್ನ ಗಂಡ ನನ್ನ ಸಂಗಡ ಸಂಸಾರ ಮಾಡಿನೂ ಮಾಡ್ಲಾರ್ದಂಗೆ ಇದ್ದಿದ್ದು ಸತ್ಯ ಇತ್ತಂದ್ರ ದಾರಿ ಬಿಡು ಅಂದ.
ಏನಂತ ಹೇಳ್ರಿ?
ಗಂಗಮ್ಮ ದಾರಿ ಬಿಟ್ಟಾಳ. ನೀ ಯರೇ ನನ್ನ ಸಂಗಟ 10 ವರ್ಷ ಸಂಸಾರ ಮಾಡಿ ಇದೇನು ಸುಳ್ಳೋ ಏನು ಕರೆಯೋ,
ಹೌದು.
ಇದೇನು ಸುಳ್ಳೋ ಏನು ಕರೆಯೋ ಹೇಳಂದಾಗ ಅವಾಗ ಶರೀಫ್ ಸಾಹೇಬ್ರು ಹೇಳ್ತಾರ, ಇದ್ರ ಉತ್ತರ ಈಗೇನು ನಾ ಹೇಳಂಗಿಲ್ಲ, ಒಂದು ಪ್ರಸಂಗ ಬಂದಾಗ ಹೇಳ್ತೀನಿ ನಡಿ ಅಂದ. ಅವಾಗ ಈಕಿ ಹೆಂಡ್ತಿ ಪಾತಿ ಮತ್ತಾಳ, ಇಲ್ಲ ಅದನ್ನು ಇದ್ದಿದ್ದ ಕರೆ ಹೇಳದೆ ಅಂದರೆ ನಾ ಇವಾಗ ಬಿಟ್ಟು ಹೋಗ್ತೀನಿ, ಅಲ್ತನ ಅದ್ರ ಉತ್ತರ ಕೇಳತನ ಹೋಗಲ್ಲ ಅಂದಾಗ ಇಟ್ಟಾಗೋದ್ರೊಳಗಾಗಿ ಪಾತಿಮನ ತಮ್ಮಂದು ಲಗ್ನ ಇತ್ತು. ಅವಾಗ ಅವ ತಮ್ಮ ಅವ್ರ ಅಕ್ಕಗ ಪಾತಿಮ ಕರೀಲಕ್ಕ ಬಂದ. ಅವಾಗ ಈಕಿ ಪಾತಿಮ ತಮ್ಮನ ಲಗ್ನಕ್ಕೆ ಹೋಗ್ಬೇಕಾಗಿತ್ತು.
ಹೌದು.
ಅವಾಗ ಕೇಳ್ತಾಳ, ಇದ್ರ ಉತ್ತರ ಹೇಳ್ರಿ ಮತ್ತು ನಮ್ಮ ತಮ್ಮ ಕರೀಲಕ್ ಬಂದಾನ, ನಾ ಲಗ್ನಕ್ಕೆ ಹೋಗ್ತೀನಿ ಅಂದಾಗ ಅವಾಗ ಶರೀಫ್ ಸಾಹೇಬ್ರು ಹೇಳ್ತಾರೆ ಏನಂತ?
ಏನಂತ ಹೇಳ್ರಿ?
ಈ ಚರಿಗೆ ತಗೋ, ತುಂಬಿದ ನೀರ ಚರಗಿ ತುಂಬಿ ಕೊಟ್ಟಾನ ಹೆಂಡತಿ ಕೈಯಾಗ, ಈ ಚರಗಿ ತಗೊಂಡು ಲಗ್ನಕ್ಕೆ ಹೋಗು, ಲಗ್ನಕ್ಕೆ ಹೋಗಿ ಬರತನ ಎಲ್ಲಿ ಒಂದ್ ಹನಿ ನೀರು ತೆಳಗ ಬೀಳಾರ್ದಂಗ ನೋಡ್ಕೊಂಡೆ ಅಂದ್ರೆ ನಿನಗೆ ಉತ್ತರ ಸಿಗ್ತದೆ, ಇಲ್ಲ ಅಂದ್ರೆ ಇಲ್ಲ.
ಹೌದು.
ಅವಾಗ ಈಕೆ ಅಂದಳು, ಯಾಕಲ್ದಂದಳು, ಯಾಕಲ್ದಂದ ತುಂಬಿದ ಚರಿಗೆ ಏನು ಗಂಡ ಕೊಟ್ಟಿದ್ದಲ್ಲ ನೀರು ತುಂಬಿ, ಅದೇ ಚರಿಗೆ ತಗೊಂಡು ಲಗ್ನಕ್ಕೆ ಹೋದಳು. ಲಗ್ನ ಮಾಡಿ ಹೊಳ್ಳಿ ಮನೆಗೆ ಬಂದಳು. ಅವಾಗ 3-4 ದಿವಸ ಹೋಗಿತ್ತು ಲಗ್ನ ಮುಗಿಬೇಕಾದ್ರ.
ಹೌದು.
ಅವಾಗ ಶರೀಫ್ ಸಾಹೇಬ್ರಿಗೆ ಕೇಳ್ತಾಳ, ಅಲ್ಲ ಮತ್ತ ಬಂದ ಕೂಡಲೇ ಇದ್ರ ಉತ್ತರ ಹೇಳ್ತೀನಿ ಅಂತ ಹೇಳಿದಿ, ಉತ್ತರ ಹೇಳಂದಾಗ ಅವಾಗ ಶರೀಫ್ ಸಾಹೇಬ್ರು ಹೇಳ್ತಾರ, ಇದ್ರನ್ನ ನೀರು ಏನ್ರಿ ಚೆಲ್ಯಾವೇನು?
ಏನಂತ ಹೇಳ್ರಿ?
ಇಲ್ಲ ಅಂದಳು.
ಹೌದು.
ಮತ್ತ ಅವತ್ತ ಹೋಗಿದ್ರಲ್ಲ ನಿಮ್ಮ ತವ್ರ ಮನೆಗೆ ಹೋಗಿ ಎಟ್ಟಕ್ಕೆ ಹತ್ತದ್ರಿ? ನಾಲ್ಕಕ್ಕೆ ಹತ್ತೀವಿ ಅಂದಳು.
ಹೌದು.
ನಾಲ್ಕಕ್ಕೆ ಹತ್ತಿದ್ರಿ. ಮತ್ತು ಲಗ್ನ ಹೆಂಗಾಯ್ತು? ಹೆಂಗಾಯ್ತು ಗೊತ್ತಿಲ್ಲ. ಬೀಗ್ರೇಸ್ ಮಂದಿ ಬಂದಿರು ಗೊತ್ತಿಲ್ಲ. ಅಕ್ಕಿ ಕಾಳು ಎಟ್ಟಕ್ಕೆ ಬಿದ್ದಾವ ಗೊತ್ತಿಲ್ಲ.
ಗೊತ್ತಿಲ್ಲ.
ಊಟ ಏನೇನು ಮಾಡಿಸಿರು ಗೊತ್ತಿಲ್ಲ. ಅವಾಗ ಶರೀಫ್ ಸಾಹೇಬ್ರಂದ್ರು, ಅಲ್ಲ ತಮ್ಮನ ಲಗ್ನಕ್ಕೆ ಹೋಗಿ ಬೀಗರು ಏಸ್ ಮಂದಿ ಬಂದಾರ ಅನ್ನೋದು ಗೊತ್ತಿಲ್ಲ, ಅಕ್ಕಿ ಕಾಳು ಎಟ್ಟಕ್ಕೆ ಬಿದ್ದಾವ ಅನ್ನೋದು ಗೊತ್ತಿಲ್ಲ, ಊಟಕ್ಕೆ ಏನು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ ಅಂದ್ರೆ ನೀ ಹೆಂಗೆ ಲಗ್ನಕ್ಕೆ ಹೋಗಿ?
ಇಲ್ಲ. ಹೌದು.
ಅವಾಗ ಈಕಿ ಹೇಳ್ತಾಳ, ನೋಡು ಪುಣ್ಯಾತ್ಮ, ನನಗ ಯಾಕ ಗೊತ್ತಿಲ್ಲ, ನಾ ಯಾಕ ನೋಡಿಲ್ಲ ಇವೆಲ್ಲ ಅಂತ ಕೇಳಿದ್ರ, ನೀವೊಂದು ಚರ್ಗಿ ನೀರು ತುಂಬಿ ಕೊಟ್ಟಿದ್ದಿ, ಈ ನನ್ನ ಲಕ್ಷ್ಯ ಎಲ್ಲ ಈ ಚರ್ಗಿ ಮ್ಯಾಲಿತ್ತು ಕರೆ, ಆದ್ರೆ ಎಷ್ಟು ಮಂದಿ ಬೀಗರು ಬಂದಾರ, ಏನು ಉಳ್ಳಾಕ್ ಮಾಡ್ಯಾರ, ಅದು ಏನೂ ನನಗೆ ಗೊತ್ತಿಲ್ಲ, ನನ್ನ ಲಕ್ಷ್ಯ ಎಲ್ಲ ನೀ ಕೊಟ್ಟ ಚರ್ಗಿ ಮ್ಯಾಲಿತ್ತು.
ಹೌದು.
ಅವಾಗ ಶರೀಫ್ ಸಾಹೇಬ್ರು ಹೇಳ್ತಾರ, ನೋಡು, ಯಾವಾಗ ಏಕೋಚಿತ್ತ ನಾ ಕೈಯಾಗ ಕೊಟ್ಟ ಚರ್ಗಿ ತಗೊಂಡು ಹೋಗಿದಿ, ಕೊಟ್ಟ ಚರ್ಗಿ ತಗೊಂಡು ಹೋಗಿದಿ, ಅಕ್ಕಿ ಕಾಳು ಎಟ್ಟಕ್ಕೆ ಬಿದ್ದಾವ ಗೊತ್ತಿಲ್ಲ, ಊಟಕ್ಕೆ ಏನು ಮಾಡ್ಯಾರ ಗೊತ್ತಿಲ್ಲ, ಬೀಗರು ಎಟ್ಟು ಮಂದಿ ಬಂದಾರ ನಿನಗೆ ಗೊತ್ತಿಲ್ಲ, ನಿನ್ನ ಲಕ್ಷ್ಯ ಹ್ಯಾಂಗ ಚರ್ಗಿ ಮ್ಯಾಲದಲ್ಲ, ಹಂಗ 10 ವರ್ಷ ದಿನ ನಾನು ನಿನ್ನ ಸಂಗಡ ಸಂಸಾರ ಮಾಡಿದ್ರು ನನ್ನ ಲಕ್ಷ್ಯ ಆ ಭಗವಂತನ ಮ್ಯಾಲ ಅದ ಅಂತ ಹೇಳ್ದನಂತ, ಭಗವಂತನ ಮ್ಯಾಲ ಅದ ಅಂತ ಹೇಳ್ದನಂತ, ಭಗವಂತನ ಮ್ಯಾಲ ಅದ ಅಂತ ಹೇಳ್ದ.
ಹೌದು ಹೌದು ಹೌದು.
ನೀ ಎಷ್ಟು ಸಂಸಾರ ಮಾಡ್ಯಾನ, ಎಷ್ಟು ಸಂಸಾರ, 10 ವರ್ಷದಿನ ಸಂಸಾರ ಮಾಡ್ಯಾನ, ಲಕ್ಷ್ಯ ಎಲ್ಲಿ ಅದ? ಆ ಭಗವಂತ ಗುರುವಿನ ಪಾದ ಮೇಲೆ ಅವನ ಲಕ್ಷ್ಯ ಅದ.
ಹೌದು.
ಹಂಗ ಅಂಥ ಶರಣರು ಮಾಡಿನೂ ಕೂಡ ಮಾಡಲಾರ್ದಂಗ ಈ ಭೂಮಿ ಮ್ಯಾಲ ಬದುಕಿ ಹೋಗ್ಯಾರ ಮಾನೋಭಾವಿಗಳೇ. ಅದಕ್ಕಾಗಿ ದಸ್ತಪ್ಪ ಮಹಾರಾಜರು ಎಂಥ ಶರಣರು ಬಹುತೇಕ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದರು. ಬಹುತೇಕ ಇನ್ನೂ ಅವರು ಜಾಗಗಳು ನೋಡಿದ್ರೆ ಆಶ್ಚರ್ಯ ಅನ್ನಿಸ್ತದ.
ಹೌದು.
ಇಲ್ಲಿ ಅವರು ನಲಿದಾಡಿರ್ತಕ್ಕಂಥ ಭೂಮಿ ಇದು ಬಿಜಾಪುರ ಭಾಗ, ಅದು ಬಿಜಾಪುರ ಜಿಲ್ಲಾದಾಗೆ ಹುಟ್ಟಿ ಬಂದ್ರು ಅವರು. ದಸ್ತಪ್ಪ ಮಹಾರಾಜರು ಒಮ್ಮ ಅಲ್ಲಿ ಉಕನಾಳ ಅಂತೇಳಿ ಬರ್ತದೆ ಶಾಪುರ ತಾಲೂಕದಾಗ, ಅಲ್ಲಿ ಸಾಮೂಹಿಕ 21 ಲಗ್ನ ಇಟ್ಟಿದ್ರತ್ತ. 3 ಊರಾನ ಗೌಡ್ರು ಕೇಳಿದ್ರತ್ತಪ್ಪ, ಮತ್ತು ಕುಡಿಲಕ್ಕ ನೀರಿಲ್ಲ ಹ್ಯಾಂಗ್ ಮಾಡೋದು ಅಂದಾಗ ಅವಾಗ ದಸ್ತಪ್ಪ ಮಹಾರಾಜರಂದ್ರತ್ತ, ಗೌಡ ಇದೇನು ದೊಡ್ಡಾಗ ತಗೋ ಅಂತೇಳಿ ಆ ಚಿಲ್ಮಿ ಸೇದ್ಕೋತ ಗಿಡದ ಬುಡಕ್ ಕೂತಿರಂತ. ಆ ಬ್ಯಾಸಿಗೆ ದಿನ ಜ್ವಾಳದ ಬುಡಚಿ ಹರಗಿದ್ರಂತ. ಆ ಜ್ವಾಳದ ಬುಡಚಿ ತಗೊಂಡು ಗೌಡ ನೀರು ಬೇಕಾಗ್ಯಾವಿಲ್ಲ ತಗೋ ಅಂತೇಳಿ ಜ್ವಾಳದ ಬುಡಚಿಲಿ ಕೆದರ್ದ ನೀರು ಹರಿಲಕತ್ತು ಅಂತ.
ಹೌದು. ಹೌದು ಹೌದು.
ಅಂತ 3 ವರ್ಷ ಬರಗಾಲ ಬಿದ್ದಾಗ ಬಹುತೇಕ ಅದು ಗುಂಡ ಈಗ ಒಣಗ್ಯದ. ಮೊನ್ನೆ ಆ ಗೌಡ್ರು ಏನು ಮಾಡಿದ್ರಂದ್ರೆ, ಅವಾಗಲ್ಲ ಮೊನ್ನೆ ಮೊನ್ನೆ ಈಗ ಒಂದು 15 ದಿವ್ಸಿನ ಹಿಂದೆ ಅದು ಸತ್ಯದ ಘಟನೆ ನಿಮ್ಮ ಮುಂದೆ ಹೇಳ್ಬೇಕಂದ್ರೆ, ಅವರು ಗೌಡ್ರು ಏನು ಮಾಡ್ಯಾರ, ಏಕೋಚಿತ್ತ ಜ್ವಾಳದ ಬುಡಚಿಲೆ ದಸ್ತಪ್ಪ ಮಹಾರಾಜರು ಕೆದರಿದು ನೀರು ಏನ ಹರಿತದಂದ್ರ, ಅಕಸ್ಮಾತ್ ಇಲ್ಲಿ ಇಟ್ಟಚಿಲೆ ತೋಡಿಸದೇವಂದ್ರ ನಮ್ಮ ಹೊಲಕ್ಕೆ ಸಾಕನೊಟ್ಟು ಉಣಸಕ್ಕೆ ನೀರು ಆತವತ್ತೇಳಿ ಇಟ್ಟಚ್ಚಿ ಬಕೆಟ್ ಹಿಂಗೆ ಹಚ್ಚದಕ್ಕೆ ಇದ್ದ ನೀರೆಲ್ಲ ಒಣಗಿ ಹೋಗಿಬಿಟ್ಟ.
ಹೌದು ಹೌದು.
ಇದ್ ನೀರೆಲ್ಲ ಏನದು ಪವಾಡ, ಏನು ಹೇಳೋದದ ಹೆಂಗ?
ಒಣಗೋದು.
ದಸ್ತಪ್ಪ ಹುಟ್ಟಿ ಬಂದ ಇಸ್ಲಾಮಿ ಧರ್ಮಕ್ಕ.
ದಸ್ತಪ್ಪ ಹುಟ್ಟಿ ಬಂದ ಇಸ್ಲಾಂ ಧರ್ಮಕ, ಹೇಸಿ ಸಂಸಾರದ ಹೇಸಿಕೊಂಡ ಜೀವಕ, ಶರೀರ ಗುರು ಪದಕ. ಮಾರಚಾಗಿ ತನ್ನ ಮೈಮೆ ತೋರಿದನು ಮುರುಗನೂರ ಮಠಕ. ಗುರುವಿನ ಸೇವೆದಾಗ ಇರಬೇಕು ಹುಲಗ, ಮೊದಲ ಮಾಡದ ಮನಸ್ಸಿನ ಜಳಕ, ಕಳಸಿ ಬಿಡ್ತಾನ ಸೋಕ. ಭವ ಬಂಧನದೊಳು ಸೇಕುವ ತಡಬೇಡ, ಮಾಡ್ತಾನ ಕಡಿಯಾಕ. ಮುಮ್ಮೆಟ್ಟ ಗೋಟಕ ಅಮ್ಮೋಗಿ ಮಾಲಕ, ಹಾ ಅರ್ಕೇರಿ ಗೋಟಕ ಅಮ್ಮೋಗಿ ಮಾಲಕ, ಎಲ್ಲರ ಮ್ಯಾಲ ಬೆಳಕ, ನಮ್ಮ ನಿಮ್ಮ ಎಲ್ಲರ ಮ್ಯಾಲ ಬೆಳಕ. ಗುರುವ ಮದಗೊಂಡ ಹಿಂಗ ಮುರುಗನೂರ ಹುಡುಗರಿಗೆ ಹಸ್ತಿಟ್ಟ ಮಾಸ್ತಾಕ. ಗುರುವಿನ ಶರಣಗ ಇರಬೇಕು ಹುಲಗ, ಮೊದಲ ಮಾಡೋ ತಮ್ಮ ಮನಸ್ಸಿನ ಜಳಕ, ಕಳಸಿ ಬಿಡ್ತಾನ ಸೋಕ. ಭವ ಬಂಧನದೊಳ ಸೇಕುವ ತಡಬೇಡ, ಮದನು ಕಡಿಯಾಕ.